ನಮಸ್ತೆ ವೀಕ್ಷಕರೇ, ಕನ್ನಡ ಸುದ್ದಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ವಿಷಯ ಬಂದು ರಾಮ ಮಂದಿರದ ಬಗ್ಗೆ. Ayodhya ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಕಾರ್ಯ ನಡೆದು ಕೇವಲ 12 ದಿನ ಕಳೆದಿದೆ. 12 ದಿನಗಳಲ್ಲಿ ಸುಮಾರು 25 ಲಕ್ಷ ಭಕ್ತರು ರಾಮ ಜನ್ಮಭೂಮಿಗೆ ಭೇಟಿ ನೀಡಿದ್ದು, ಕಾಣಿಕೆಗಳು ಮತ್ತು ಕಾಣಿಕೆಗಳ ಮೌಲ್ಯ 11 ಕೋಟಿ ದಾಟಿದೆ. Ayodhya ರಾಮ ಮಂದಿರ ನಿರ್ಮಾಣದ ಯೋಜನೆಯನ್ನು ಕೈಗೆತ್ತಿಕೊಂಡಾಗಿನಿಂದ ಅದೆಷ್ಟೋ ದೇಣಿಗೆ ರಾಮ ಮಂದಿರದ ಟ್ರಸ್ಟ್ ಸೇರಿದೆಯೋ ಲೆಕ್ಕವೇ ಇಲ್ಲ. ಅನನ್ಯ ಸಂಖ್ಯೆಯಲ್ಲಿ ದೇಶದ ಮೂಲೆ ಮೂಲೆಯಿಂದ, ದೇಶ ವಿದೇಶದಿಂದ ಮಂದಿರ ನಿರ್ಮಾಣಕ್ಕೆ ಧನ ಸಹಾಯ ಹರಿದು ಬಂದಿದೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಜನವರಿ 22ರಂದು ಅದ್ದೂರಿಯಾಗಿ Ayodhya ಯಲ್ಲಿ ರಾಮ ಮಂದಿರದ ಶಂಕುಸ್ಥಾಪನೆ ನೆರವೇರಿದೆ. ಬಾಲರಾಮನನ್ನು ಕಣ್ತುಂಬಿಕೊಳ್ಳಲು ಜೀವನದಲ್ಲಿ ಒಮ್ಮೆಯಾದರೂ Ayodhya ಯ ರಾಮನನ್ನು ನೋಡಬೇಕು ಎನ್ನುವ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಮಂದಿರ ದರ್ಶನಕ್ಕೆ ಬರುತ್ತಿದ್ದಾರೆ. ಭಕ್ತಾದಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ದೇಣಿಗೆ ಕಾಣಿಕೆ ಹಣ ಕೂಡ ಕೋಟಿಗಟ್ಟಲೆ ಸಂಗ್ರಹವಾಗುತ್ತಿದೆ. Ayodhya ರಾಮ ಮಂದಿರದಲ್ಲಿ ಹಣದ ಸುರಿಮಳೆ, ದೇಣಿಗೆ ಎಣಿಸಿ ಸುಸ್ತಾಗುತ್ತಿದ್ದಾರೆ. ಹಲವು ಬಾರಿ ಕಾಣಿಕೆ ಡಬ್ಬಗಳು ಖಾಲಿಯಾಗುತ್ತಿದ್ದು, 11 ಮಂದಿ ಬ್ಯಾಂಕ್ ಸಿಬ್ಬಂದಿ ಹಾಗೂ ಮೂವರು ದೇವಸ್ಥಾನದ ನೌಕರರು ಕಾಣಿಕೆ ಹಣ ಎಣಿಸುವ ಕಾರ್ಯದಲ್ಲಿ ತೊಡಗಿರುತ್ತಾರೆ. Ram Lalla ಪ್ರಾಣ ಪ್ರತಿಷ್ಠೆಯ ಆದ ದಿನದಿಂದ Ayodhya ಯ ರಾಮ ಮಂದಿರದಲ್ಲಿ ನಿರಂತರ ಹಣದ ಸುರಿಮಳೆಯಾಗುತ್ತಿದೆ. ರಾಮನ ದರ್ಶನಕ್ಕೆ ಬರುವ ಭಕ್ತರು ಬಹಿರಂಗವಾಗಿ ದೇಣಿಗೆ ನೀಡುತ್ತಿದ್ದಾರೆ. ದೇಣಿಗೆ ಪೆಟ್ಟಿಗೆಯಲ್ಲಿ ರಾಮ ಭಕ್ತರು ನೀಡುತ್ತಿರುವ ದೇಣಿಗೆಯನ್ನು ಎಣಿಸಲು 14 ಜನರನ್ನು ನಿಯೋಜಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ರಾಮ ಭಕ್ತರು ರಾಮ ಮಂದಿರದಲ್ಲಿರುವ ಕಾಣಿಕೆ ಪೆಟ್ಟಿಗೆಯಲ್ಲಿ ಮಾತ್ರವಲ್ಲದೆ ಗಣಕೀಕೃತ ಕೌಂಟರ್ಗಳಲ್ಲಿಯೂ ಬಹಿರಂಗವಾಗಿ ದೇಣಿಗೆ ನೀಡುತ್ತಿದ್ದಾರೆ. ರಾಮ ಮಂದಿರದಲ್ಲಿ ಹಣದ ಸುರಿಮಳೆ ಸುರಿಯುತ್ತಿದ್ದು, ದಿನಕ್ಕೆ ಹಲವಾರು ಬಾರಿ ಕಾಣಿಕೆ ಡಬ್ಬಗಳು ಖಾಲಿಯಾಗುತ್ತಿದ್ದು, 11 ಮಂದಿ ಬ್ಯಾಂಕ್ ಸಿಬ್ಬಂದಿ ಹಾಗೂ ಮೂರು ದೇವಸ್ಥಾನದ ನೌಕರರು ಕಾಣಿಕೆ ಹಣ ಎಣಿಸುವ ಕಾರ್ಯದಲ್ಲಿ ತೊಡಗಿರುತ್ತಾರೆ ಎಂದು ಹೇಳಲಾಗುತ್ತಿದೆ. ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ನಾವು ಕೊಟ್ಟ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಶ್ರೀರಾಮ್.